ಎಲ್ಲರಿಗೂ ಜೈ ಭೀಮ್. ಬಂಧುಗಳೇ, ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ತೂಬಗೆರೆ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂತಹ ಕಲ್ಲುಕೋಟೆಗೆ ಬಂದಿದ್ದೀವಿ. ವಿಚಾರ ಏನಪ್ಪಾ ಅಂತಂದ್ರೆ, ಕಲ್ಲುಕೋಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದನೇ ಸರ್ವೆ ನಂಬರಲ್ಲಿ ಇನ್ನೂರಕ್ಕೂ ಹೆಚ್ಚು ಎಕರೆ ಜಮೀನುಗಳಿರ್ತದೆ. ಆ ಇನ್ನೂರಕ್ಕೂ ಹೆಚ್ಚು ಜಮೀನಲ್ಲಿ ರೈತಾಪಿ ಕುಟುಂಬಗಳು, ಬಡವರು, ಅವಿದ್ಯಾವಂತರು, ಅನಾಗರಿಕರು ರಾಗಿ ಮತ್ತೆ ತೊಗರಿ ಮತ್ತೆ ಇನ್ನೂ ಹಲವಾರು ತರ ಅವರೇ ಆ ತರ ಮಳೆ ಬಿದ್ದಾಗ ಮಾತ್ರ ಬೆಳೆಗಳನ್ನ ಬೆಳ್ಕೊಂಡು ತಿನ್ನೋ ಅಂತ ರೈತಾಪಿ ಕುಟುಂಬಗಳಾಗಿರ್ತವೆ. ಆದ್ರೆ ಇಲ್ಲಿ ನೋಡ್ದ ನೋಡಿದ ಮಟ್ಟಕ್ಕೆ ರೈತಾಪಿ ಕುಟುಂಬದವರು ಯಾರು ಈ ಮಟ್ಟಕ್ಕೆ ಬೆಟ್ಟನ ಕರಗಿಸಿ ಒಂದನೇ ಸರ್ವೆ ನಂಬರ್ ಅಲ್ಲಿ ಸುಮಾರು ಅಂತಂದ್ರೆ ಒಂದು ಆರರಿಂದ ಏಳು ಎಕರೆ ಬೆಟ್ಟನ ನಾಶ ಮಾಡಿ, ಒಂದು ಪರಿಸರನ ನಾಶ ಮಾಡಿ, ಇದ್ರ ಈ ಬೆಟ್ಟದ ಮೇಲೆ ಇರ್ತಕ್ಕಂತ ಗಿಡ ಮರಗಳನ್ನೆಲ್ಲ ನಾಶ ಮಾಡಿ ಸುಮಾರು ಅಂತಂದ್ರೆ ನೋಡಿ ನೋಡಿ ಇಲ್ಲೆಲ್ಲ ನೋಡಿ ಎಲ್ಲ ಜೆ ಸಿ ಪಿಗಳನ್ನಿಟ್ಟು ಸುಮಾರು ಸುಮಾರು ಇದ್ ಮಾಡಿದ್ದಾರೆ. ಇವರು ಅವರ ರಿಯಲ್ ಎಸ್ಟೇಟ್ ಉದ್ಯಮಿ ಉದ್ಯಮನ ಉತ್ತಮ ಪಡಿಸೋದಕ್ಕೋಸ್ಕರ ನೋಡಿ ದೊಡ್ಡ ಮಟ್ಟಕ್ಕೆ ಎಲ್ಲ ಮಟ್ಟ ಮಾಡ್ಕೊಂಡು ಇದನ್ನೆಲ್ಲ ಒತ್ತುವರಿ ಮಾಡಿದ್ದಾರೆ. ಇದು ನಿಜ ಹೇಳ್ಬೇಕು ಅಂದ್ರೆ ಸರ್ಕಾರಿ ಗೋಮಾಳ. ರೈತಾಪಿ ಕುಟುಂಬಗಳು ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಹೆಚ್ಚು ಕುಟುಂಬಗಳು, ರೈತಾಪಿ ಕುಟುಂಬಗಳು ಈ ಜಮೀನನ್ನು ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಆದ್ರೆ ರೈತ ರೈತ ಕುಟುಂಬದವ್ರು ಏನು ಅಂತಂದ್ರೆ ಅವಿದ್ಯಾವಂತರು, ಅನಾಗರಿಕರಾಗಿರೋದ್ರಿಂದ ಯಾವುದೇ ರೀತಿ ದಾಖಲಾತಿಗಳನ್ನ ಮಾಡಿಸ್ಕೊಂಡಿರೋದಿಲ್ಲ. ಎಲ್ಲಿಂದನೋ ಬಂದು ಯಾ ಬೆಂಗಳೂರು ಮೂಲದವರು ಅನಿಸ್ತದೆ, ಯಾರು ಅಂತ ನಮ್ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ. ಭೂಗಳರು ಬಂದು ಇಲ್ಲಿ ಸೇರ್ಕೊಂಡು ಇಲ್ಲಿ ಇದನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ಬೆಟ್ಟವನ್ನ ಏಕಾಏಕಿ ಬೆಟ್ಟನ ಇದು ಮಾಡಿ ನಾಶನ ಮಾಡಿ ಮತ್ತೆ ಗಿಡ ಮರಗಳನ್ನೆಲ್ಲ ಪ್ರಕೃತಿನೆಲ್ಲ ನಾಶ ಮಾಡಿ ಈ ಮಟ್ಟಕ್ಕೆ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕರ್ನಾಟಕ ಭೀಮಸೇನೆ ವತಿಯಿಂದ ನಾಳೆ ಡಿ ಸಿ ಸಾಹೇಬ್ರಿಗಾಗಿರ್ಬೋದು, ತಹಶೀಲ್ದಾರ್ ಸಾಹೇಬ್ರಿಗಾಗಿರ್ಬೋದು ಮನವಿಯನ್ನ ತಲುಪಿಸಿ ಇದು ಈ ವಿಚಾರದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಇದು ನಿಷ್ಠಕ್ಕೆ ಬಿಡೋದಿಲ್ಲ. ಏನ್ ನಾವು ಇದು ಕೃಷ್ಣ ಬೈರೇಗೌಡ ಸಾಹೇಬ್ರು ನೋಡ್ಬೇಕು, ದಯವಿಟ್ಟು ದಯವಿಟ್ಟು ಜಿಲ್ಲಾಡಳಿತ ನೋಡ್ಬೇಕು, ದಯವಿಟ್ಟು ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೇಕು. ಯಾರಾದ್ರೂ ಒಂದ್ ಕುಂಟೆ ಎರಡು ಕುಂಟೆ ಗೋಮಾಳನ ಒತ್ತುವರಿ ಮಾಡ್ಕೊಂಡ್ರೆ ರೈತರು ಅದನ್ನ ಬಂದು ಅಧಿಕಾರಿಗಳು ತೆರವುಗೊಳಿಸ್ತಿರಲ್ವಾ? ನೀವು ನಿಜವಾಗಿ ನಿಷ್ಠಾವಂತವಾಗಿ ಪ್ರಾಮಾಣಿಕತೆಯಿಂದ ನೀವು ಕೆಲಸ ಮಾಡ್ತಾ ಇದ್ರೆ ಇದನ್ನ ತೆರವುಗೊಳಿಸಿ. ಇದನ್ನ ತೆರವುಗೊಳಿಸೋವರೆಗೂ ಬಿಡೋದಿಲ್ಲ ನಾವು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದೀವಿ.
ಎಲ್ಲರಿಗೂ ಜೈ ಭೀಮ್. ಇವತ್ತು ನಾವಿರ್ತಕ್ಕಂಥ ಸ್ಥಳ ಕಲ್ಕೋಟೆ ಗ್ರಾಮ, ಸರ್ವೆ ನಂಬರ್ ಒಂದು, ತೂಬಗೆರೆ ಹೋಬಳಿ ಸೇರಿರ್ತಕ್ಕಂಥ ಜಾಗ. ಇದರಲ್ಲಿ ಇನ್ನೂರ ಎರಡು ಎಕರೆ ಗೋಮಾಳ, ಸರ್ಕಾರಿ ಗೋಮಾಳ ಜಾಗ ಇರ್ತದೆ. ಇಲ್ಲಿ ಭೂಗಳರು ಆ, ಬೇರೆ ಕಡೆಯಿಂದ ಬಂದು ಇಲ್ಲಿ ಜಾಗನ ಒತ್ತುವರಿ ಮಾಡ್ಕೊಂಡು ಸುಮಾರು ಏಳೆಂಟು ಎಕರೆ ಜಾಗನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಈ ಹಿಂದೆ ಇಲ್ಲಿ ನಮ್ ದಲಿತರು ಉತ್ತು ಬಿತ್ತು ಅವರೇ ತೊಗರಿ ಇನ್ನೊಂದು ಮತ್ತೊಂದು ಮಳೆ ಬರ್ತಕ್ಕಂತ ಜ- ಸಮಯದಲ್ಲಿ ಬೆಳೆ ಇಟ್ಕೊಂಡು ಅವ್ರ ಅನುಕೂಲಕ್ಕೆ ತಕ್ಕನಂಗೆ ಇದ್ದಂತವ್ರು ಅವ್ರನ್ನೆಲ್ಲ ಓಡಿಸಿ ಇವತ್ತು ಭೂಗಳರು ಈ ರಾಜಕೀಯದವ್ರ ಜೊತೆಗೆ ಸೇರಿ ತಿರ್ಗಾ ಮತ್ತೆ ನಮ್ಮ ಅಧಿಕಾರಿಗಳ ಜೊತೆ ಸೇರಿ ಈ ಕೆಲಸ ಕಾರ್ಯಗಳು ಮಾಡಿರ್ತಾರೆ. ದಯವಿಟ್ಟು ಈ ಜಾಗನ ಸರ್ಕಾರಿ ಸ್ವಾಮ್ಯಕ್ಕೆ ವಾಪಸ್ ತಗೊಂಡು ಯಾರ್ ಭೂ ರಹಿತ ಇರ್ತಾರೋ ಅವ್ರಿಗೆ ಮೊದಲನೇ ಆದ್ಯತೆ ದಲಿತರಿಗೆ ಈ ಜಮೀನನ್ನ ಹಂಚಿಕೆ ಮಾಡ್ಬೇಕು ಅಂತ ತಮ್ಮಲ್ಲಿ ವಿ- ವಿನಂತಿ ಮಾಡ್ಕೊಂತೀವಿ. ಇದೇನಾದ್ರೂ ಆಗದೆ ಇದ್ದ ಕಾರಣದಲ್ಲಿ ನಾವು ಮನವಿ ಕೊಟ್ಟು ರಾಜ್ಯಾದ್ಯಂತ ನಮ್ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟ ಮಾಡಕ್ ನಾವು ರೆಡಿ ಇದೀವಿ. ಈ ಊರವ್ರು ಮುಟ್ಟಾಕ್ರಿ. ಇಲ್ಲಿ ಕಾಲದಿಂದ ಇಲ್ಲಿ ನಮ್ಮವ್ರು ಇದ್ರು, ನಮ್ಮವ್ರು ಉತ್ತು ಬಿತ್ತು ಬೆಳೆ ಬೆಳ್ಕೊಂಡಿದ್ರು. ನೀವು ಹೆಂಗ್ ಏಕೆ ಹೆಚ್ಚು ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಬಾ ನೀನು ಇವತ್ತು ಅಂತ ಹೇಳಿ.
ನಂಬರ್ ಸಿಕ್ಕಿದ್ರೆ ಮಾತಾಡ್ತೀನಿ. ಏನ್ ಕಾಂಪೌಂಡ್ ಅನ್ನ ನಿರ್ಮಿಸ್ಕೊಂಡವ್ರೆ ನೋಡ್ರಿ. ನೋಡಿ ಬಂಧುಗಳೇ, ಯಾವುದೋ ನಗರ ಪ್ರದೇಶಗಳಿಂದ ಬಂದು ಇಲ್ಲಿ ಈ ಮಟ್ಟಕ್ಕೆ ಮಾಡವ್ರೆ ಅಂದ್ರೆ ನೋಡಿ, ಅವರ ಪಿತ್ರಾರ್ಜಿತ ಸೊತ್ತಿನಂತೆ ಸರ್ಕಾರಿ ಗೋಮಾಳವನ್ನ ಕಾಂಪೌಂಡ್ ಹಾಕೊಂಡಿರ್ತಕ್ಕಂಥದ್ದು. ದಲಿತ ಕುಟುಂಬಗಳಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಪೊಸಿಷನ್ ಬಿಡಿಸ್ಕೊಂಡು, ಆ ಪೊಸಿಷನ್ ಬಿಡಿಸ್ಕೊಂಡಿರೋ ಜಾಗ ಬೇರೆ, ಬಟ್ ಆದ್ರೆ ಇದು ಬೆಟ್ಟನ ಕರಗಿಸಿರೋ ಅಂತ ಜಾಗ ಇದು ನೋಡಿ.